ಗಾಡಿ ಇಲ್ಲೇ ಹಾಕಿ ಬಸ್ ಐತ, ಹುಷಾರಿ, ಬೀಗ ತಗೊಂಡ್ ಬಾರವ, ಸಂತಿ ರಶ್ ಇರ್ತೈತಿ. ಹ್ಞೂ ಆಯ್ತತ್ತೆ. ಅದು ಎಂಥದದು ಲೈಸೆನ್ಸ್ ಪೈಸೆನ್ಸ್ ಇಟ್ಕೊಂಬಂದು ಇಲ್ಲ, ಮತ್ತು ಸಂಜೆ ಆತು ಯಾವನಾರ ಪೊಲೀಸ್ ಕೈ ಹೊಡ್ದಾನ. ಹೆಂಗೆ ಸೋಬೇಕು ನಿಂದಿರ್ತಾಳ ನೋಡ ಬೈಪಾಸ್ನಾಗ ಬೆನ್ನೂರಾಗ ಅವ್ರ ಹವಳೆ ಹವಳೆ. ಹ್ಞೂ ಮತ್ತು ಐದುನೂರು ಸಾವಿರ ಕೊಡ್ಬೇಕಾದೀತವ. ಅಯ್ಯ ಅತ್ತೆ ಐತೆ ನಡ್ರಿ, ಇಟ್ಕೊಂಬಂದೇನಿ.
ಬನ್ನಿ ಬನ್ನಿ ಬನ್ನಿ, ತರಕಾರಿ ತರಕಾರಿ. ಟೊಮೆಟೊ ಎರಡು ಕೆ ಜಿಗೆ ಐವತ್ತು, ಆಲೂಗಡ್ಡೆ ಎರಡು ಕೆ ಜಿಗೆ ಐವತ್ತು.
ಏ ಇದೇನು ಸೀತಾ, ಟೊಮೆಟೊ ಎರಡು ಕೆ ಜಿಗೆ ನಲ್ವತ್ತು ಐವತ್ತು ಅಂತಾನ, ಒಂದು ಕೆ ಜಿ ತಗಂದ್ರೆ ಮೂವತ್ತು ಅಂತ ಆತು. ಆಲೂಗಡ್ಡಿನ ಹಂಗೆ ಕೂಗ್ತಾನವ, ಇಲ್ಲೇ ತಗೊಂಬಿಡ ನಡೀತ, ಸಸ್ತಾದವನ. ಅಯ್ಯೋ ಬಿಸಿಲಲ್ರಿ ಅತ್ತೀರ, ನೋಡಿ ನೋಡಿ ತಗ ನಾನು. ಹ್ಞೂ ಚಲೋ ಟೊಮೆಟೊ ಈಗ ಚಲೋನೇ ಇರಲ್ಲ. ಏತಮ್ಮ ಹೆಂಗೆ ಉಳ್ಳಾಗಡ್ಡಿ?
ಉಳ್ಳಾಗಡ್ಡಿ ಎರಡು ಕೆ ಜಿ ತಗೊಂಡ್ರೆ ಐವತ್ತು ರೀ, ಒಂದು ಕೆ ಜಿ ಆದ್ರೆ ಮೂವತ್ತು ರೀ.
ಏ ಚಲೋ ಹೊಂಟ್ರಿ ಬಿಡಪ್ಪ, ಎರಡು ಕೆ ಜಿಗೆ ಹಂಗೆ ಒಂದು ಕೆ ಜಿಗೆ ಹಿಂಗೆ. ಈ ಸಂತಿ ಪೇಟೆಲೆಲ್ಲ ಚಲೋ ಹಿಡಿದು ಬಿಟ್ರಿ, ತಗಂದ್ರೆ ಎರಡು ಕೆ ಜಿ ತಗೋವಲ್ರಕ್ಕ ಹೇಳಿ.
ಏನು ಮಾಡೋದು ಜಿ, ಪೇಟೆ ಪೇಟೆ ಹೊತ್ಕೊಂಡು ತಿರುಗ್ಬೇಕಲ್ಲ ನಾವು, ನಮ್ಮದು ಜೀವನ. ತರಕಾರಿ ಏನು ಹಂಗೆ ಇರ್ತಾವ, ಎರಡು ಮೂರು ದಿವ್ಸಕ್ಕೆ ಹಾಳಾಗಿ ಹೋಕ್ಕವು. ಅದಕ್ಕೆ ಹತ್ತು ರೂಪಾಯಿ ಕಮ್ಮಿ ಆಗಿ ಎರಡು ಕೆ ಜಿ ತಗರ್ಲಿ ಹೇಳಿ ಕೂಗೋದು.
ಅತ್ತೀರ ಬದ್ನಿಕಾಯಿನೂ ಚಲೋ ಇದಂಗೆ ಅದಾವ್ರಿ, ಬಿಸಿಲೆಲ್ಲ ಭಾಳ ಏನು ತರಕಾರಿ ಬ್ಯಾಡ್ರಿ. ಮತ್ತು ಈಗ ಹೆಂಗೂ ಗಾಡಿ ಐತಲ್ರಿ, ಹ್ಞೂ ವಾರ ವಾರ ಬಂದ್ರಾಕೈತಿ, ಸ್ವಲ್ಪ ಸ್ವಲ್ಪ ತಗೊಂಬಿಡನ್ರಿ. ಆತಮ್ಮ ಬದ್ನಿಕಾಯಿ ಹೆಂಗೆ? ಬದ್ನಿಕಾಯಿ ಕೆ ಜಿಗೆ ಮೂವತ್ತು, ಎರಡು ಕೆ ಜಿಗೆ ಅರವತ್ತನ?
ಏ ಇಲ್ಲ ಜಿ, ಆ ರೇಟ್ ಬದ್ನಿಕಾಯಿಗಿಲ್ಲ. ಬದ್ನಿಕಾಯಿ ಐವತ್ತು ರೂಪಾಯಿ ಕೆ ಜಿ. ಅಯ್ಯವ್ವ, ಹಾಂ ಬಿಸಿಲಾಗ ಗಿಡ ಎಲ್ಲ ನೀರಿಲ್ದ ಸತ್ತು ಹೋಗಿ ಅದ್ರಾಗ ಜೋಪಾನ ಮಾಡಿ ತಂದೇವಿ. ನೀನು ಎಲ್ಲದನ್ನೂ ಒಂದೇ ಹೇಳ್ತಿಯಲ್ಲ ಬೇ.
ನೀನಾಕ ಹೋಗಾಕತ್ತಿದ್ದಪ್ಪ, ಅದಕ್ಕೆ ಕೇಳಿದೆ. ಆತಣ್ಣ ಒಂದು ಅರ್ಧ ಕೆ ಜಿ ಬದ್ನಿಕಾಯಿ ಕೊಡು, ಟೊಮೆಟೊ ಕೊಡು ಎರಡು ಕೆ ಜಿ, ಆಲೂಗಡ್ಡೆ ಸಾಕು ಒಂದು ಕೆ ಜಿ ಕೊಡು.
ಸಾಕೇನ್ರಿ ಅಕ್ಕಾರ?
ಸಾಕು ಕೊಡಪ್ಪ.
ತಗೋರಿ ಚೀಲ.
ಚಿಲ್ಲರ ಉಳಿತಾವೇನಪ್ಪ?
ಇಲ್ರಿ, ಎಲ್ಲ ಲೆಕ್ಕ ಮಾಡಿ ಸರಿಯಾಗ ಕೊಟ್ಟಿರಿ, ಚಿಲ್ಲರ್ ಹುಡುಕ ಅಂತ ಕೇಳ್ತಿರಲ್ರಿ.
ಹೌದಾ, ಸರಿ ಮಾಡಿ ಇಟ್ಕೊಳಪ್ಪ. ಆತಾತು ಅತ್ತೀರ ಚಲೋ ಮಾಡೇನ್ರಿ, ಸಾವಕಾಶ ಹತ್ತಿ ಕುತ್ಕೊಂಬಂತ್ರಿ. ಬರ್ರಿ ದಾಟ್ಕೊಂಡು ಹೋಗೋಣ ಸಂತಿ ಪೇಟೆ. ನಡಿವ ಆತು. ಬಿಗೆ ಹಿಡ್ಕೊರಿ ಅತ್ತೀರ, ಮನೆ ಬಂತು ನಿಮಗೆ ಕುಂದ್ರಕ್ಕೆ ಗಾವಾಗಿಲ್ಲನ? ಹಾಂ ಇಲ್ಲ ಇಲ್ಲ ನಡಿವ, ಸರಿ ಆಗೈತೆ ನಡಿ. ಅರೇ ರೇ ರೇ ಸವಿತಾ ಗಾಡಿ ಹೊಡೆದು ಕಲ್ತಾ ಬಿಟ್ಲನ, ಅತ್ತಿ ಕರ್ಕೊಂಡು ಹೋಗಾಳ ಇವತ್ತ. ಬಾ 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 ಬಾ. ಏ ಸ್ಟಾಪ್ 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 ಸ್ಟಾಪ್. ಅಯ್ಯೋ ಯವ್ವ ಭಾಗ್ಯಕ್ಕ, ಎಂತ ಹೆದರಿದ್ನೆ ಯವ್ವ ನಾನು. ಹ್ಞೂ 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 ಏನವ ಗಾಡಿ ಹೊಡೆದು ಕಲ್ತು ಬಿಟ್ಟೇನು ಒಂದು ವಾರದೊಳಗೆ? ಸಂತಿಗೆ ಹೋಗಿರೇನು ಇವತ್ತು? ಹ್ಞೂ ಯವ್ವ, ಮತ್ತು ನೋಡೋಣ ಹೇಳಿ ಸಂತಿಗೆ ಹೋಗಿದ್ದು ನೋಡ ಅತ್ತೆರ್ ಕರ್ಕಂಡು. ಏನವ ಜಯಕ್ಕ, ಸೊಸಿ ಜೊತೆ ಹೆಂಗಿತ್ತು ಪಯಣ? ಚಲೋ ಇತ್ಲೆ, ಯಾಕೆ ನಿಂಗೇನು ಹೊಟ್ಟಿವ್ರಿ ಏನ? ಅಯ್ಯೋ ಹೊಲ್ಸ, ನಂಗೆ ಯಾಕೆ ಹೊಟ್ಟಿವ್ರಿ ಕೇಳಿದೆ. ಏನು ಸವಿತಾ ಡ್ರೆಸ್ ಹಾಕ್ಯಂಬಿಟ್ಟಾಳ. ನಾನೇ ಹೇಳಿದೆ ಗಾಡಿ ಹೊಡ್ಯಾಕ ಸೀರೆ ಚಲೋ ಆಗೋದಿಲ್ಲ, ಚೂಡಿದಾರ ಹಾಕ್ಕೊಂಬಿಡುವ ಹೇಳಿ. ಹ್ಞೂ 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 ಮಸ್ತ್ ಬಿಡುವ. ಅಂತೂ ಸವಿತಾ, ನಾನು ಒಂದಿನ ನೀ ಕರ್ಕೊಂಡು ಹೋಗಬೇಕು ಮಾರ್ಕೆಟಿಗೆ ಎಲ್ಲಿಗಾರ. ಅದಕ್ಕೇನಂತ ಪೆಟ್ರೋಲ್ ಹಾಕ್ಸಿ ಕರ್ಕೊಂಡು ಹೋಗ್ತಾನೆ. ಏ ಭಾರಿ ಬಿಡುಲೇ. ಆತ ಆತೇವ, ಕರ್ಕೊಂಡು ಹೋಗ್ತಾನೆ ಬಾ. ಮತ್ತು ಪೆಟ್ರೋಲ್ ಏನು ಹಂಗೆ ಬರ್ತತೆ? ಕರ್ಕೊಂಡು ಹೋಗತ್ತಾಗ ಭಾಗ್ಯ. ತರಕಾರಿ ಹೆಂಗಿತ್ತ ಯಾಕ? ಏನ ಬಿಸಿಲಿಗೆ ಏನು ರಸನ ಇರಂಗಿಲ್ಲ. ಆಲೂಗಡ್ಡೆ ಎರಡು ಕೆ ಜಿಗೆ ಐವತ್ತಂತಾವು, ಒಂದು ಕೆ ಜಿ ತಗೊಂಡ್ರೆ ಮೂವತ್ತಂತಾವು. ಉಳ್ಳಾಗಡ್ಡಿನೂ ಹಂಗೆ, ಟೊಮೆಟೊನೂ ಹಂಗೆ. ಹೌದನು? ಹ್ಞೂ ನಾಯಕ, ತರಕಾರಿನ ತಗೊಳಕ್ಕೆ ಮನಸ್ಸಾಗಲ್ಲ, ಎಲ್ಲ ಬತ್ಲು ನೋಡಂಗ. ಹ್ಞೂ ಮತ್ತೇನುವ? ಮತ್ತೇನಿಲ್ಲ, ಸವಿತಾರ್ದು ಜಾತ್ರೆ ಮತ್ತು ಅವ್ರ ಅಪ್ಪನ ಮನೆ ಪೂಜೆ ಬಂತಲ್ಲ, ಈ ವಾರ ಹಿಂಗೆ ಯಾರಾದರೂ ಕರ್ಯಾಕೆ ಬರೋರು ಅದಾರ ಅಂತಂದ್ಲು. ಮನ್ಯಾಗ ತರಕಾರಿನೇ ಇದ್ದಿಲ್ಲ. ಮತ್ತು ನಡಿಬಾ, ಗಂಡ್ಮಕ್ಳು ದಾರಿ ಕಾಯೋದು ಬೇಡ, ಹೆಂಗೂ ಗಾಡಿ ಹೊಡ್ಯೋದು ಕಲ್ತಿಯಲ್ಲ, ಹೋಗೋಣ ಅಂತ ಕರ್ಕೊಂಡು ಹೋದೆ. ಓ ಹೌದಾ, ಹೆಂಗೆ ಹೊಡಿತ್ಲ ಗಾಡಿ? ಏ ಬೇಷ್ ಹೊಡಿತಾಳೆ. ಹ್ಞೂ ಎಂಥದ್ದು ಪರ್ಫೆಕ್ಟ್ ಆಗ್ಯಾಳ ನೋಡು, ಪರ್ಫೆಕ್ಟ್. ನಾ ಬೇಕು ಕುಂದ್ರಲೇನ್ಲೇ? ಹೋಗಯ್ಯವ್ವ, ಮೂರು ಜನ ಕುತ್ಕೊಂಡು ಹೋಗ್ಬಾರ್ದಂತ ಬಡ್ಕೊಂತಾರೆ, ನೀ ಇದು ಸ್ಕೂಟಿ ನಾ ಕುತ್ಕೊರ್ಲೆ ಅಂತೀಯಲ್ಲ. ಅಲ್ಲ, ನಿಮ್ಮ ಅತ್ತಿಗೆ ಜಾಗ ಆಗುತ್ತಿಲ್ಲ ಅದ್ರಾಗ, ನೀನು ನೋಡ್ರಿ ಹೆಂಗೆ ಕುತ್ಕೊಂಡಿದ್ದಿ. ಹೌದ್ಲೇ, ನನ್ನ ಅಪ್ಪ ಅದೀನಿ, ಮತ್ತೆ ಆಗ್ತಿಲ್ಲ ಜಾಗ. ನಿಮ್ಮಂಗೆ ಎಲ್ಲಿ ಗಾಳಿ ಬಂದ್ರೆ ಹಾರಿ ಹೋಗಂಗಿರಂದಿ. ಅಥವಾ ನೀನು ಹೊಡೆಯೋದು ಕಲ್ತು ಬಿಡು ಗಾಡಿ. ನಂಗೆ ಯಾಕೆ ಬೇಕಾ ಈ ವಯಸ್ಸಿನಾಗ? ನಾಡ ಹೋಗಂತತಿ, ಕಾಡು ಬಾ ಅಂತತಿ. ನನ್ನ ಸ್ವಸ್ಥರ ಅದಾರಲ್ಲ. ಏ ಬಿಡ್ತೇನ್ರಿ ಅತ್ತೀರ, ಹಂಗ್ಯಾಕಂತೀರಿ? ಆತಾತವಾ, ನಾ ಹೋಗ್ತೀನಿ ತಗೋ. ಹ್ಞೂ ಹಿಂಗೆ ಹೊಂಟಿದ್ದೆ ಗಾಡಿ ನೋಡಿ ನನಗೆ ಆಶ್ಚರ್ಯ ಅದು ಯಾರ ಚೂಡಿದಾರದವ್ರು ಹೇಳಿ ಮೇಡಮ್ಮರು ತರಬಿದೆ. ಹ್ಞೂ ಸಂಘದ ಮೇಡಮ್ಮರು ಮಾಡಿದ್ದೇನು? ಹಾಂ ಯವ್ವ, ಹೊಲ್ಸ್ಗಳು ಸವಾಸನ ಬೇಡ, ಸಂಘನೂ ಬೇಡ, ಮಂಗ ಆಗೋದು ಬೇಡ ನೋಡು. ಆಯ್ತು ಯಾಕ ಹೋಗ್ತೀವಿ. ಮತ್ತು ಹೊಸ್ದಾಗಿ ಬೇರೆ ಗಾಡಿ ತೊಗೊಂಡು ಹೋಗೀನಿ, ಮನ್ಯಾಗ ಎದುರು ನೋಡ್ತಿರ್ತಾರೆ. ನಮ್ಮ ಸುಮಾ ಅಂತೂ ಬಾಯ ಬಿಡ್ತಾಳೆ, ಗೊತ್ತಲ್ಲ ನಿಂಗೆ. ಹೌದಾ ಯವ್ವ, ಹೋಗು. ನೋಡ್ರಿ ಫ್ರೆಂಡ್ಸ್, ಅಂತೂ ನಾನು ಸೊಸಿ ಗಾಡಿ ಕಲ್ತು ಇವತ್ತು ನನ್ನನ್ನು ಮಾರ್ಕೆಟಿಗೆ ಕರ್ಕೊಂಡು ಹೋಗಿದ್ಲು, ರಾಣೆಬೆನ್ನೂರು ಮಾರ್ಕೆಟಿಗೆ. ಆಕಿ ಗಾಡಿ ಕಲ್ತದ್ದು ನಿಮಗೆ ಖುಷಿ ಆತೇನ್ರಿ? ಖುಷಿ ಆದ್ರೆ ವಿಡಿಯೋ ನೋಡಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಿಂಗೆ ಚಾನಲಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ದಯವಿಟ್ಟು.